ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಆಲೂಗಡ್ಡೆಯಿಂದ ಆಲೂ ಪರೋಟಾನ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಅದು ಮೆತ್ತಗೆ ಬೆಂದಿದೆಯಾ ಇಲ್ವ ಅಂತ ನೋಡೋಣ. ಅದು ಬೆಂದಿದೆ. ಇವಾಗ ಅದನ್ನು ನೀರನ್ನೆಲ್ಲ ಬಗ್ಗಿಸ್ಬಿಟ್ಟು ಅದು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ಮೇಲೆ ಆ ಸಿಪ್ಪೆಯನ್ನು ಸುಲಿಬೇಕಾಗುತ್ತೆ.
ಇವಾಗ ಆಲೂಗಡ್ಡೆನ ಇಟ್ಬಿಟ್ಟಿದ್ದೀನಿ.
ಇವಾಗ ಸಿಪ್ಪೆಯನ್ನು ಸುಲಿದ್ಬಿಟ್ಟು ಒಂದೊಂದಾಗಿ ಎಲ್ಲವನ್ನು ಸಿಪ್ಪೆಯನ್ನು ಸುಲಿದ್ಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೋಬೇಕಾಗುತ್ತೆ.
ಇವಾಗ ತಣ್ಣಗಾಗಿದೆ. ಇವಾಗ ಅದನ್ನು
ಇಲ್ಲ ಕೈನಲ್ಲಿ ಪುಡಿ ಮಾಡಿದ್ರೂ ಪರವಾಗಿಲ್ಲ. ಸ್ಮ್ಯಾಶ್ ಮಾಡೋದಿದ್ದರೆ ಅದರೊಳಗೆ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಸ್ಮ್ಯಾಶ್ ಮಾಡಿದ್ದಾದಮೇಲೆ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ, ಅದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ ಕಾಳು ಹಾಕೋಣ.
ತೋಲೆ ಕೈಯಲ್ಲಿ ನೀನು ತೋಲಚ್ಚು.
ಸಾಸಿವೆ ಕಾಳು ಅದು ಪಟ್ಪಟ ಅಂತ ಸಿಡಿದಿದ್ದಾದಮೇಲೆ ಅದಕ್ಕೆ ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕಬೇಕು. ಅದು ಸ್ವಲ್ಪ ಎಲ್ಲವನ್ನು ಹಾಕಬೇಕು. ಎಲ್ಲನೂ ಹಾಕ್ಬಿಟ್ಟು ಎಣ್ಣೆ ಒಳಗೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನಂತರ ಗರಂ ಮಸಾಲವನ್ನು ಹಾಕೋಣ. ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನ್ನಷ್ಟು ಕ ಗರಂ ಮಸಾಲ ಹಾಕಬೇಕು. ನಂತರ ಗರಂ ಮಸಾಲ ಹಾಕ್ಬಿಟ್ಟು ಧನಿಯಾ ಪುಡಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾನ ಹಾಕೋಣ. ಇವಾಗ ಧನಿಯಾ ಹಾಕಿದ್ದೀನಿ. ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಂತರ ಹಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನ್ನಷ್ಟು, ಆಲೂಗಡ್ಡೆಗೆ ಎಷ್ಟು ಬೇಕೋ ಅಷ್ಟು ಖಾರನ ನೋಡಿ ಹಾಕ್ಕೋಬೇಕಾಗುತ್ತೆ. ಇವಾಗ ಹಾಕಿದ್ದಾದಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಎಲ್ಲ ಪೂರ್ತಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿ ಆಗಿದ್ದರೆ ಅದನ್ನು ಉಂಡೆಗಳನ್ನಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಕೋಬೇಕಾಗುತ್ತೆ. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಈ ತರಹ ಕಟ್ಕೊಂಡು ಇಟ್ಕೊಂಡ್ಬಿಟ್ಟು, ನಾನು ಮುಂಚೆ ಇದು ಕಣಕ್ ಒಂದು ಒಬ್ಬಟ್ಟಿಗೆ ನಾವು ಕಣಕದ ಹಿಟ್ಟಿತ್ತು ಕಲಸಿರ್ತೀವಲ್ಲ, ಅದರಿಂದ ನಾನು ಆಲೂ ಪರಾಟನ ಶಾರ್ಟ್ಸ್ನಲ್ಲೇ ಹಾಕಿದ್ದೆ. ಇವಾಗ ಚಪಾತಿ ಹಿಟ್ಟಿನಿಂದ ಆಲೂ ಪರೋಟಾನ ಮಾಡ್ತಾ ಇರ್ ಮಾಡ್ತಾಯಿದ್ದೀನಿ. ಅದ್ರ ಟೇಸ್ಟೇ ಬೇರೆ ಇದೆ, ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಇವಾಗ ಒಲೆ ಮೇಲೆ ಹೆಂಚು ಹಾಕ್ಬಿಡೋಣ. ಅದು ಹೆಂಚು ಕಾಯೋದಕ್ಕೆ ಬಿಡೋಣ. ಇವಾಗ ಚಪಾತಿ ಹಿಟ್ಟನ್ನು ಅದನ್ನು ಉಂಡೆ ಕಟ್ಟಿದ್ದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಲಟ್ಟಿಸ್ಕೋಬೇಕು. ಒಂದು ಸ್ವಲ್ಪ ಲಟ್ಟಿಸ್ಕೊಂಡಿದ್ದಾದಮೇಲೆ ಒಂದು ಒಂದು ಸ್ವಲ್ಪ ಲಟ್ಟಿಸ್ಕೊಂಡಿದ್ದಾದಮೇಲೆ ಅದನ್ನು ಉಂಡೆಯನ್ನು ಅದರೊಳಗೆ ಹಾಕ್ಕೊಂಡ್ಬಿಡೋಣ. ಅದರೊಳಗೆ ಹಾಕ್ಬಿಟ್ಟು ಮಡ್ಚ್ಕೋಬೇಕಾಗುತ್ತೆ. ಪೂರ್ತಿ ಮುಚ್ಚಿಬಿಡೋಣ ಅದನ್ನು. ಇವಾಗ ಉಂಡೆಯನ್ನು, ಆ ಆಲೂಗಡ್ಡೆಯನ್ನು ಉಂಡೆ ಕಟ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಮುಚ್ಚಿರೋದಾಗಿದೆ. ಅದನ್ನು ಪುನಃ ನಾನು ಚಪಾತಿ ಹಿಟ್ಟಿನ ಥರ ಚಪಾತಿ ತರಹ ಲಟ್ಟಿಸ್ಕೋಬೇಕಾಗುತ್ತೆ. ಅದು ತುಂಬ ತೆಳ್ಳಗೆ ಲಟ್ಸೋಕ್ಕಾಗೋದಿಲ್ಲ, ಸ್ವಲ್ಪ ದಪ್ಪಕ್ಕೇ ಇರಬೇಕು. ಈಗ ಲಟ್ಸಿರೋದಾದಮೇಲೆ ಒಲೆ ಮೇಲೆ ಹೆಂಚು ಇಟ್ಟಿದ್ದೀನಲ್ಲ, ಅದು ಕಾದಿದೆಯಾ ಅಂತ ನೋಡಿಬಿಟ್ಟು ಒಲೆ ಮೇಲೆ ಹೆಂಚು ಹಾಕಿರೋದನ್ನು ಕಾದಿದ್ರೆ ಈ ಲಟ್ಸಿರೋದ ಚಪಾತಿನ ಅದ್ರ ಮೇಲೆ ಹಾಕಿ ಸುಡಬೇಕಾಗುತ್ತೆ. ಇವಾಗ ಕಾದಿದೆ, ಅದನ್ನು ಅದರ ಮೇಲೆ ಹಾಕ್ಬಿಡೋಣ.
ಇವಾಗ ಒಂದು ಸ್ವಲ್ಪ ಅದು ನಿಧಾನ ಬೇಯೋದು, ಚೆನ್ನಾಗಿ ಬೇಯಬೇಕಾಗುತ್ತೆ. ಇವಾಗ ಒಂದು ಕಡೆ ಬೆಂದಿದೆ, ಇನ್ನೊಂದು ತಿರುಗಿಸ್ಬಿಟ್ಟು ಅದನ್ನು ಅದ್ರ ಮೇಲೆ ಎಣ್ಣೆಯನ್ನು ಹಾಕ್ ಹಾಕ್ಬಿಡೋಣ. ಅದು ಎಣ್ಣೆಯನ್ನು ಹಾಕ್ಬಿಟ್ಟು ಪುನಃ ಅದು ಸ್ವಲ್ಪ ಬೆಂದಿದ್ದಾದಮೇಲೆ ಅದನ್ನು ಕೂಡ ತಿರುಗಿಸೋಣ. ಈ ಎರಡು ಕಡೆಯೂ ಚೆನ್ನಾಗಿ ಎಣ್ಣೆಯನ್ನು ಹಾಕ್ಬಿಟ್ಟು ಬೇ ಬೇಯಿಸ್ಬೇಕಾಗುತ್ತೆ. ಎರಡು ಕಡೆಯೂ ಎಣ್ಣೆನ ಹಾಕಿ ಸುಡಬೇಕಾಗುತ್ತೆ. ಇವಾಗ ಈ ಕಡೆಯೂ ಹಾಕಿ ಎಣ್ಣೆನ ಹಾಕಿ ಸುಡ್ತಾ ಇದ್ದೀನಿ. ಇವಾಗ ಎರಡು ಕಡೆಯೂ ಬೆಂದರೆ ಆಲೂಗಡ್ಡೆ ಪರೋಟ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಆಲೂಗಡ್ಡೆ ಪರೋಟ ರೆಡಿ.
ఇంకొక కామెంట్ చూపిస్తాను చూడండి. నేను నా చిన్నప్పటి నుంచి దేవుని దగ్గరే ఉంటాను. నాకు చాలా.